COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಕಾಂತಾರ ಸಿನಿಮಾ ಭರ್ಜರಿಯಾಗಿ ಪ್ರದರ್ಶನವನ್ನ ಕಾಣ್ತಾ ಇದೆ. ಭರ್ಜರಿಯಾದಂಥ ಚಿತ್ರಮಂದಿರಗಳು, ಭರ್ಜರಿಯಾದಂಥ ಪ್ರದರ್ಶನಗಳು, ಭರ್ಜರಿಯಾದಂಥ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಎಲ್ಲಿ ಅಂತ ಕೇಳಿದ್ರೆ ಗೋವಾದಲ್ಲಿ. ಎರಡನೇ ವಾರಕ್ಕೆ ಈ ಸಿನಿಮಾ ಕಾಲಿಟ್ಟಿದೆ. ಎರಡನೇ ವಾರ ಕೂಡ ಕನ್ನಡ ಹಾಗೆ ಹಿಂದಿ ಅವತರಣಿಕೆಯಲ್ಲಿ ಈ ಸಿನಿಮಾಲ್ಲಿ ಪ್ರದರ್ಶನ ಕಾಣ್ತಾ ಇದೆ. ಈ ಮೂಲಕ ಎರಡನೇ ವಾರ ಕನ್ನಡ ಸಿನಿಮಾ ಒಂದು ಭರ್ಜರಿಯಾಗಿ ಗೋವಾದಲ್ಲಿ ಪ್ರದರ್ಶನ ಆಗ್ತಾ ಇದೆ. ಮೊದಲಿಗೆ ಕನ್ನಡ ವರ್ಷನ್ನ ಕಾಂತಾರ ಸಿನಿಮಾ ಗೋವಾದಲ್ಲಿ ಯಾವ ರೀತಿಯ ಪ್ರತಿಕ್ರಿಯೆಯನ್ನು ಪಡಿತಾ ಇದೆ ಅಂತ ಕೇಳಿದ್ರೆ ಈಗಾಗಲೇ ನೋಡ್ತಾ ಇದ್ದೀರಾ. ಇವತ್ತಿನ ಪ್ರದರ್ಶನ ಅಲ್ಲ ಇದು, ನಾಳಿನ ಪ್ರದರ್ಶನ. ಎಷ್ಟು ಚಿತ್ರಮಂದಿರ? ಒಟ್ಟು 6 ಚಿತ್ರಮಂದಿರ. ಎಷ್ಟೆಷ್ಟು ಪ್ರದರ್ಶನ? ಈ 2 ಚಿತ್ರಮಂದಿರ ಏನಿದೆ, ಐನಾಕ್ಸ್ ಪುರೋರಿಮ್ ಅನ್ನುವ ಚಿತ್ರಮಂದಿರ ಏನಿದೆ ಇಲ್ಲಿ 2 ಆಟ, ಹಾಗೆ ಐನಾಕ್ಸ್ ಓಶಿಯ ಜೀವಿಂಗ್ ಅನ್ನುವ ಚಿತ್ರಮಂದಿರ ಏನಿದೆ ಇಲ್ಲಿ 3 ಆಟ. ಇದನ್ನು ಹೊರತುಪಡಿಸಿದರೆ ಮತ್ತೆಲ್ಲ ಕಡೆಗಳಲ್ಲೂ ಕೂಡ ಒಂದೊಂದು ಪ್ರದರ್ಶನ. ಒಟ್ಟು 6 ಚಿತ್ರಮಂದಿರ, 9 ಪ್ರದರ್ಶನ ಈಗಾಗಲೇ ನೋಡ್ತಾ ಇದ್ದೀರಾ. ಇನ್ನು ಹಿಂದಿ ಅವತರಣಿಕೆಗೆ ಯಾವ ಮಟ್ಟದಲ್ಲಿ ಪ್ರತಿಕ್ರಿಯೆ ಇದೆ ಈಗಾಗಲೇ ನೋಡ್ತಾ ಇದ್ದೀರಾ. ಇದು ಇವತ್ತಿನ ಪ್ರದರ್ಶನ 9:30 ರಾತ್ರಿ ನೋಡಿ. ಎರಡನೇ ವಾರದಲ್ಲೂ ಕೂಡ ಈ ಮಟ್ಟದಲ್ಲಿ ಪ್ರತಿಕ್ರಿಯೆ. 10 ಗಂಟೆ ಪ್ರದರ್ಶನ ನೋಡಿ, 10:30 ಪ್ರದರ್ಶನ ನೋಡಿ ಯಾವ ಮಟ್ಟಕ್ಕಿದೆ ಅಂತ. ಇದೆಷ್ಟು ಎಕ್ಸಾಂಪಲ್ ಅಷ್ಟೇ. ಭರ್ಜರಿಯಾದಂಥ ಪ್ರದರ್ಶನ, ಭರ್ಜರಿಯಾದಂಥ ಪ್ರತಿಕ್ರಿಯೆ. ನಾಳಿನ ಪ್ರದರ್ಶನ ನೋಡಿ, INOX, Z square Heera talkies, INOX, Novelty, Magic, Z square Shivam, 9030 Vasco, Z square cine Samrat Ashoka, Z square cine Vishanth, ಹೀಗೆ ಭರ್ಜಂತ ಚಿತ್ರಮಂದಿರಗಳು ಹಿಂದಿ ಅವತರಣಿಕೆ ಸಿಕ್ಕಿದೆ. ಪ್ರದರ್ಶನಗಳೆಷ್ಟು ನೋಡಿ, 9 ಪ್ರದರ್ಶನ. ಇಲ್ಲೊಂದು ಐನಾಕ್ಸ್ ಇದೆ, ಇಲ್ಲಿ 11 ಪ್ರದರ್ಶನ. ಝೆಡ್ ಸ್ಕ್ವೇರಲ್ಲಿ 5 ಪ್ರದರ್ಶನ, ಇಲ್ಲಿ ಓಶಿಯಾ ಜೀವಿಂಗಲ್ಲಿ 12 ಪ್ರದರ್ಶನ. ಎರಡನೇ ವಾರದಲ್ಲೂ ಕೂಡ ನಮ್ಮ ಕನ್ನಡ ಸಿನಿಮಾ ಒಂದು ಹಿಂದಿ ಅವತರಣಿಕೆಯಲ್ಲಿ ಗೋವಾದಲ್ಲಿ ಆರ್ಭಟಿಸ್ತಾ ಇದೆ. ಜೊತೆ ಕನ್ನಡ ಕೂಡ. ಭರ್ಜರಿಯಾದ ಚಿತ್ರಮಂದಿರಗಳು, ಭರ್ಜರಿಯಾದಂಥ ಪ್ರದರ್ಶನಗಳು, ಭರ್ಜರಿಯಾದಂಥ ಪ್ರತಿಕ್ರಿಯೆ ಅಲ್ಲಿ ವ್ಯಕ್ತವಾಗಿದೆ. ಟಿಕೆಟ್ ದರ ಎಷ್ಟು ನೋಡಿ, ಅಲ್ಲಿ ಎಷ್ಟು ಕಡಿಮೆಗಿದೆ ಅಂತ. ಮುಂಭಾಗದಲ್ಲಿ 92 ರೂಪಾಯಿಗೆ, ಮುಂಭಾಗದಲ್ಲಿ ಗಾಂಧಿ ಕ್ಲಾಸ್ ಅಂತ ಹೇಳ್ತಾರಲ್ಲ, ಇದು ಐನಾಕ್ಸ್ ಚಿತ್ರಮಂದಿರ. ಇಲ್ಲಿ ಯಾವ ಗಾಂಧಿ ಕ್ಲಾಸ್ ಅಂತೇನಿಲ್ಲ, ಇದು ಕ್ಲಾಸಿಕ್ ಅಷ್ಟೇ. 92 ರೂಪಾಯಿ. ನಮ್ಮಲ್ಲಿ 92 ರೂಪಾಯಿ ಇದೆಯಾ? ನಗ್ತಾರೆ. ಇಲ್ಲಿ ನಮಗೆ ಲಾಸ್ ಆಗುತ್ತೆ, ಅದಾಗುತ್ತೆ, ಇದಾಗುತ್ತೆ, ಎಲ್ಲನೂ ಬರುತ್ತೆ. ಅಲ್ಲಿ ಏನು ಬರಲ್ಲ. ಯಾಕೆ ಹೇಳಿ? ಕರ್ನಾಟಕದಲ್ಲಿ ಮಾತ್ರ ನವರಂಗಿ ಆಟ ಆಡೋದಕ್ಕೆ ಸಾಧ್ಯ, ಅಲ್ಲಿ ಯಾವುದೂ ನಡೆಯಲ್ಲ, ಅಲ್ಲಿ ಯಾವುದು ನಡೆಯಲ್ಲ. ಬೇರೆ ರಾಜ್ಯದಲ್ಲಿ ಇವ್ರಿಗೆ ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಎಲ್ಲವನ್ನ ಒಪ್ಕೋತಾರೆ. ರಾಜ್ಯ ಸರ್ಕಾರ ಏನು ಹೇಳುತ್ತೋ ಅದನ್ನು ಒಪ್ಕೋತಾರೆ. ನಮ್ಮಲ್ಲಿ ಮಾತ್ರ ಏನು ಬೇಕಾದರೂ ಆಗುತ್ತೆ.
ಸರ್ಕಾರ ಏನು ಹೇಳಿದ್ರು don't care. ಕಾರಣ ಪ್ರಶ್ನಾರ್ಥಕ. ಇರಲಿ, ಒಟ್ಟಾರೆಯಾಗಿ ಕಾಂತಾರ ಸಿನಿಮಾ ಗೋವಾದಲ್ಲಿ ಅತ್ಯದ್ಭುತವಾಗಿ ಪ್ರತಿಕ್ರಿಯೆಯನ್ನ ಪಡ್ಕೊಂಡಿದೆ. 2ನೇ ವಾರದಲ್ಲೂ ಕೂಡ ಅಬ್ಬರಿಸಿ ಬೊಬ್ಬರಿತಾ ಇದೆ. ಇದೇ ರೀತಿ ನಮ್ಮ ಕನ್ನಡ ಸಿನಿಮಾಗಳು ಭರ್ಜರಿಯಾಗಿ ಪ್ರದರ್ಶನವನ್ನು ಕಂಡು ದಾಖಲೆ ಮೇಲೆ ದಾಖಲೆ ನಿರ್ಮಿಸಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ.